ಮಡಿಕೇರಿಯ ಜಿಲ್ಲಾಸ್ಪತ್ರೆ ಆವರಣದಲ್ಲಿ ನಿರ್ಮಾಣವಾಗಿರುವ 350 ಹಾಸಿಗೆ ಸಾಮರ್ಥ್ಯದ ಹೊಸ ಕಟ್ಟಡದಲ್ಲಿ ಹೊರ ರೋಗಿಗಳ ವಿಭಾಗ ವಿದ್ಯುಕ್ತವಾಗಿ ಆರಂಭವಾಗಿದೆ. ಈವರೆಗೆ ಹಳೆಯ ಆಸ್ಪತ್ರೆಯಲ್ಲಿ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಹೊರ ರೋಗಿಗಳ ವಿಭಾಗ ಕಾರ್ಯಾಚರಿಸುತ್ತಿತ್ತು. ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರ್ಗೌಡ, ವಿಧಾನ ಪರಿಷತ್ ಸದಸ್ಯ ಎಂಪಿ ಸುಜಾ ಕುಶಲಪ್ಪ ಮತ್ತಿತರರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಹೊರ ರೋಗಿಗಳ ವಿಭಾಗಕ್ಕೆ ಸಾಂಕೇತಿಕ ಚಾಲನೆ ನೀಡಿದರು. ಇದೇ ವೇಳೆ ಶಾಸಕರು ಜನರಲ್ ಮೆಡಿಸಿನ್, ಕಣ್ಣು, ಕಿವಿ, ಮೂಗು, ಗಂಟಲು, ಕೀಲು ಮತ್ತು ಮೂಳೆ ವಿಭಾಗ, ಮಾನಸಿಕ ರೋಗ, ಶ್ವಾಸಕೋಶ ಮತ್ತು ಚರ್ಮರೋಗ ವಿಭಾಗವನ್ನು ಪರಿಶೀಲಿಸಿದರು. ಆಸ್ಪತ್ರೆಯ ಡಿ ದರ್ಜೆ ನೌಕರರು, ಶುಶ್ರೂಷಕರು, ಸಿಬ್ಬಂದಿಗಳು ಮತ್ತು ವೈದ್ಯರ ಜೊತೆ ಸಮಾಲೋಚಿಸಿದ ಡಾಕ್ಟರ್ ಮಂತರ್ಗೌಡ ಮತ್ತು ಎಂಪಿ ಸುಜಾ ಕುಶಲಪ್ಪ ಉತ್ತಮ ಸೇವೆಯ ಮೂಲಕ ಮೆಡಿಕಲ್ ಕಾಲೇಜಿನ ಹೆಸರು ಉಳಿಸಬೇಕೆಂದು ಕಿವಿಮಾತು ಹೇಳಿದರು. ಸ್ವಚ್ಛತೆಗೆ ಒತ್ತು ನೀಡುವಂತೆ ಮತ್ತು ರೋಗಿಗಳೊಂದಿಗೆ ಅನ್ಯೋನ್ಯ ಸಂಬಂಧ ಕಾಪಾಡಿಕೊಳ್ಳುವಂತೆ ಸಲಹೆ ನೀಡಿದರು. ಇದೇ ವೇಳೆ ಡಾಕ್ಟರ್ ಮಂತರ್ಗೌಡ ಸ್ಕ್ಯಾನಿಂಗ್ ವಿಭಾಗಕ್ಕೆ ಭೇಟಿ ನೀಡಿ ರೋಗಿಗಳ ಆರೋಗ್ಯ ವಿಚಾರಿಸಿದರು. ಸ್ವತಃ ವೈದ್ಯರಾಗಿರುವ ಡಾಕ್ಟರ್ ಮಂತರ್ಗೌಡ ಹೊರ ರೋಗಿಗಳ ಆರೋಗ್ಯ ತಪಾಸಣೆ ಮಾಡಿ ಗಮನ ಸೆಳೆದರು. ಕಟ್ಟಡದ ಎರಡು ಬಹುಮಹಡಿ ಕಾಮಗಾರಿ ಇನ್ನಷ್ಟೇ ಪೂರ್ಣಗೊಳ್ಳಬೇಕಿದ್ದು, ಸರ್ಕಾರದಿಂದ 60 ಕೋಟಿ ರೂಪಾಯಿ ಬಿಡುಗಡೆಯಾಗಲಿದೆ ಎಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು. ಹೊಸ ಕಟ್ಟಡದಲ್ಲಿ ಈ ವರ್ಷವೇ ಹೃದ್ರೋಗ ವಿಭಾಗ ಆರಂಭವಾಗಲಿದೆ. ಇದಕ್ಕಾಗಿ ಜಾಗ ಖರೀದಿಸಲಾಗಿದ್ದು, ಎಲ್ಲ ರೀತಿಯ ಸಿದ್ಧತೆಗಳು ನಡೆದಿವೆ ಎಂದ ಅವರು, ಮೆಡಿಕಲ್ ಕಾಲೇಜಿನಲ್ಲಿ ತಜ್ಞ ವೈದ್ಯರುಗಳು ಲಭ್ಯವಿದ್ದು, ಎಲ್ಲ ರೀತಿಯ ಚಿಕಿತ್ಸೆಗಳು ಇವೆ ಎಂದು ಡಾಕ್ಟರ್ ಮಂತರ್ಗೌಡ ಹೇಳಿದರು.
ಇವತ್ತು ನಮ್ಮ ಮಡಿಕೇರಿಲಿ ನಮ್ಮ ಮೆಡಿಕಲ್ ಕಾಲೇಜ್ ವತಿಯಿಂದ ಇವತ್ತು ನಮ್ಮ ನೂತನವಾಗಿ ಕಟ್ಟಡ, ನೀವು ಹೇಳ್ದಂಗೆ OPDಗಳು ಶುರು ಮಾಡವ್ರೆ. ನಮ್ಮ ಸಚಿವರಾದಂಥ ಶರಣ್ ಪ್ರಕಾಶ್ ಪಾಟೀಲ್ ಅವರು ಅಲ್ಲಿ ಕಳೆದು 15-20 ದಿವಸ ಹಿಂದೆ ಬಂದು ಇಲ್ಲಿ ವೀಕ್ಷಣೆ ಮಾಡಿದ ಸಂದರ್ಭದಲ್ಲಿ OPDಗಳನ್ನ ಸ್ಟಾರ್ಟ್ ಮಾಡಿ ಅಂತ ನಮಗೆ ಒಂದು ಡಿರೆಕ್ಷನ್ಸ್, ನಮ್ಮ ವಿಶಾಲ್ ಅವ್ರಿಗೆ, ನಮ್ಮ ಡೀನ್ ಅವ್ರಿಗೆ ಒಂದು ಡಿರೆಕ್ಷನ್ಸ್ ಕೊಟ್ಟಿದ್ದ ಮಾರ್ಗದಲ್ಲಿ ಇವತ್ತು ನಮ್ಮ ಎಲ್ಲ ಎರಡು OPD, ಎರಡು ಮೂರು OPDಗೆ ಎಲ್ಲ ಆಲ್ OPDs ಅಂದರೆ ಔಟ್ ಪೇಷಂಟ್ ಸಾರಿ, ಅಂದರೆ ಪೇಷಂಟ್ ಹೊರಗಡೆ ಬಂದಿರೋಂಥ ಬರೀ ಅಲ್ಲಿ ಚೀಟಿಲಿ ಏನೇನು ಬರ್ಕೊಡ್ಬೇಕು, OTC ಅಂದರೆ ಓವರ್ the counter ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಇಲ್ಲಿ ನೋಡ್ಬಿಟ್ಟು ಆಮೇಲೆ ಬೇಕಿದ್ರೆ ಅಡ್ಮಿಷನ್ ಇದ್ರೆ ಹಳೆ ಹಾಸ್ಪಿಟಲ್ಲಿ. ಅದೇ ರೀತಿಲಿ ಈ ಹಾಸ್ಪಿಟ್ಲು ನೀವು ಹೇಳ್ದಂಗೆ ಆಲ್ಮೋಸ್ಟ್ 350 ಬೆಡೆಡ್ ಸ್ಟ್ರೆಂತ್ ಇದೆ. ಇನ್ನೂ ಎರಡು ಹಂತದಲ್ಲಿ ಕಾಮಗಾರಿ ನಡಿಬೇಕಾಗಿತ್ತು. ಇತ್ತೀಚೆಗೆ 60 ಕೋಟಿ ವೆಚ್ಚದಲ್ಲಿ ಅದಕ್ಕೆ ಅಂದರೆ ಹೆಚ್ಚು ಸಂಖ್ಯೆ ಅನುದಾನನ ಬಿಡುಗಡೆ ಮಾಡೋಕ್ಕೆ ನಮ್ಮ ಶರಣ್ ಪ್ರಕಾಶ್ ಸರ್ ಅವರತ್ತು ಅವತ್ತು ಮಾತಾಡಿದ ತಕ್ಕಂಗೆ ಅವ್ರು ಬಿಡುಗಡೆ ಮಾಡೋಕ್ಕೆ ರೆಡಿ ಆಗಿದ್ದಾರೆ. ಈ ಹಾಸ್ಪಿಟ್ಲಲ್ಲಿ ಇದ್ರ ಜೊತೆ ಕಾರ್ಡಿಯಾಲಜಿ ಯೂನಿಟ್ಗೂ ಜಾಗ ಬಿಟ್ಟುಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಆದಷ್ಟು ಬೇಗ ಈ ವರ್ಷದ ಒಳಗೇನೆ ಕಾರ್ಡಿಯಾಲಜಿ ಯೂನಿಟ್ನು ಪ್ರಾರಂಭ ಮಾಡೋಕ್ಕೆ ಈ ಹೊಸ ಹಾಸ್ಪಿಟ್ಲಲ್ಲಿ ನಮ್ಮ ಮಡಿಕೇರಿಲಿ ಇರೋಂಥ ಎಲ್ಲ ಪೇಷಂಟ್ಸ್ಗಳಿಗೆ, ನೀವು ಹೇಳ್ದಂಗೆ ಹಳೆ ಬಿಲ್ಡಿಂಗು ಒಂದು ಸ್ವಲ್ಪ ಸೋರ್ತಿತ್ತು, ನೋಡೋಕೆ ಚೆನ್ನಾಗಿರಲಿಲ್ಲ, ಅದೆಲ್ಲ ಇರ್ತದೆ. ಆದರೆ ಈ ಬಿಲ್ಡಿಂಗ್ ಹೊಸ ಬಿಲ್ಡಿಂಗು. ನಾನು ನಮ್ಮ ಪೇಷಂಟ್ಸ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ಬೇರೆ ಕಡೆ ಹೋಗೋಕ್ಕಿಂತ ಇಲ್ಲೇ ಬಂದು ನಮ್ಮ ಡಾಕ್ಟ್ರುಗಳ ಹತ್ರ ಒಳ್ಳೆ ರೀತಿಲಿ ಟ್ರೀಟ್ಮೆಂಟ್ ತೊಗೊಳ್ಳಿ ಅಂತ ನಾನು ನಿಮ್ಮ ಮುಖಾಂತರ ಹೇಳಕ್ಕೆ.
ಈ ವೇಳೆ ಮೆಡಿಕಲ್ ಕಾಲೇಜ್ ಡೀನ್ ಮತ್ತು ನಿರ್ದೇಶಕರಾದ ಡಾಕ್ಟರ್ ವಿಶಾಲ್ ಕುಮಾರ್, ಜಿಲ್ಲಾ ಸರ್ಜನ್ ಡಾಕ್ಟರ್ ನಂಜುಂಡಯ್ಯ, ಸ್ಥಾನಿಕ ವೈದ್ಯಾಧಿಕಾರಿ ಡಾಕ್ಟರ್ ಸತೀಶ್, ಡಾಕ್ಟರ್ ರೂಪೇಶ್ ಗೋಪಾಲ್, ಮೂಡಾ ಅಧ್ಯಕ್ಷ ರಾಜೇಶ್ ಯಲ್ಲಪ್ಪ, ಸದಸ್ಯರಾದ ಕಾನೆಹಿತ್ಲು ಮೊಣ್ಣಪ್ಪ, ಚಂದ್ರಶೇಖರ್, ಮೂಡಾ ಮಾಜಿ ಅಧ್ಯಕ್ಷ ಎಸಿ ದೇವಯ್ಯ, ನಗರಸಭಾ ಮಾಜಿ ಅಧ್ಯಕ್ಷ ಜುಲೇಕಾಬಿ, ಮಾಜಿ ಉಪಾಧ್ಯಕ್ಷೆ ಲೀಲಾ ಶೇಷಮ್ಮ, ಕಾಂಗ್ರೆಸ್ ಮುಖಂಡರಾದ ತೆನ್ನೀರ ಮೈನಾ, ಜಾನ್ಸನ್, ಸುರೇಶ್ ಮತ್ತಿತರರು ಹಾಜರಿದ್ದರು.